ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡೆದಿರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ಆಸ್ತಿ ಅಥವಾ ಜಮೀನಿಗೆ ಸಂಬಂಧಿಸಿದಂತೆ ತಕರಾರನ್ನು ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಯಾವಾಗ ಸಲ್ಲಿಸಬೇಕು ಅನ್ನೋ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಾ ಇರುವಂಥ ವೀಕ್ಷಕರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗಿನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಮತ್ತು ಈ ಥರ ವಿಡಿಯೋಗಳು ಪದೇ ಪದೇ ನಿಮ್ಗೆ ಸಿಗೋದಿಲ್ಲ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಕಂದಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಇನ್ನು ತಮ್ಮ ಅಕ್ಕಪಕ್ಕದವರು ಕೂಡ ಈ ವಿಚಾರವನ್ನು ತಾವು ತಿಳಿಸ್ಬೋದು ಅಂತ ಹೇಳ್ತಾ ವಿಡಿಯೋನ ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಒಂದು ಆಸ್ತಿ ಅಥವಾ ಜಮೀನಿಗೆ ಸಂಬಂಧಿಸಿದಂತೆ ಏನು ಸ್ಥಳೀಯವಾಗಿರುವಂಥ ಉಪನೋಂದಣಾಧಿಕಾರಿಗಳ ಕಚೇರಿನಲ್ಲಿ ಆಸ್ತಿಗಳು ನೋಂದಣಿಯಾಗ್ತವೆ. ಆಸ್ತಿಗಳು ಯಾವ ರೂಪದಲ್ಲಿ ನೋಂದಣಿಯಾಗ್ತವೆ? ಕ್ರಯಪತ್ರದ ಮೂಲಕ ಇರ್ಬೋದು, ವಿಭಾಗ ಪತ್ರದ ಮೂಲಕ ಇರ್ಬೋದು, ಅಥವಾ ದಾನಪತ್ರದ ಮೂಲಕ ಇರ್ಬೋದು. ಮುಂದುವರೆದು ನ್ಯಾಯಾಲಯಗಳಲ್ಲಿ ವಿಲ್ಪತ್ರಗಳು ಪ್ರೊಬೇಟ್ ಆಗಿ ಸ್ಥಳೀಯ ನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿಯಾಗ್ಬೋದು. ಈ ಥರ ನೋಂದಣಿಯಾದಂಥ ಎಲ್ಲ ಪತ್ರಗಳು ಏನು ಆ ಆಸ್ತಿ ಕಂದಾಯ ಗ್ರಾಮಕ್ಕೆ ಸಂಬಂಧಪಟ್ಟಂಥ, ಅಂದರೆ ನಿಮ್ಮ ಆಸ್ತಿ ಯಾವ ಪ್ರದೇಶದಲ್ಲಿರ್ತದೆ ಆ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಸ್ಥಳೀಯ ಗ್ರಾಮ ಲೆಕ್ಕಾಧಿಕಾರಿಯನ್ನು ಸರ್ಕಾರದ ನೇಮಕ ಮಾಡ್ತಾರೆ. ಆ ಸ್ಥಳೀಯ ಗ್ರಾಮಾಧಿಕಾರಿಗಳ ಲಾಗಿನ್ಗೆ ಉಪನೋಂದಣಿಕಾರಿ ಕಚೇರಿಯಿಂದ ನಿಮ್ಮ ಪತ್ರ ಹೋಗ್ತದೆ ಅಲ್ಲಿಗೆ. ಅಲ್ಲಿ ಹೋದ ನಂತರ ಅವ್ರೇನು ಮಾಡ್ತಾರೆ, ಏನು ಹೋಗಿರುವಂಥ ಪತ್ರವನ್ನು ಪರಿಶೀಲನೆ ಮಾಡಿ ಯಾರು ಕ್ರಯ ಮಾಡಿರುವಂಥ ವ್ಯಕ್ತಿ ಮತ್ತು ಖರೀದಿ ಮಾಡಿರುವಂಥ ವ್ಯಕ್ತಿಗಳು ಇಬ್ಬರೂ ಕೂಡ ವಿಚಾರವನ್ನು ತಿಳಿಸ್ತಾರೆ. ವಿಚಾರವನ್ನು ತಿಳಿಸಿ ಸ್ಥಳೀಯವಾಗಿ ಯಾರು ಈ ಮಾರಾಟವನ್ನು ಮಾಡಿದ್ದಾರೆ, ಯಾರು ಈ ಈ ಆಸ್ತಿಯನ್ನು ತಗೊಂಡಿದ್ದಾರೆ, ನೋಂದಣಿ ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲ ಪ್ರಚುರಪಡಿಸ್ತಾರೆ. ಪ್ರಚುರಪಡಿಸಿದಂಥ ಸಂದರ್ಭದಲ್ಲಿ ಆಸ್ತಿಯ ಸಂಬಂಧಪಟ್ಟಂಥ ಬೇರೆ ಯಾರಾದರೂ ವ್ಯಕ್ತಿಗಳಿದ್ದು ಅವ್ರನ್ನ ಕೈ ಬಿಟ್ಟು ಒಂದು ವೇಳೆ ಆಸ್ತಿ ನೋಂದಣಿಯಾಗಿದ್ದ ಸಂದರ್ಭದಲ್ಲಿ ಅಂಥವ್ರು ಏನು ಮಾಡ್ಬೋದು, ಆ ಸ್ಥಳೀಯವಾಗಿರುವಂಥ ವಿ ಆರ್ ಅವರಿಗೆ ತಮ್ಮ ತಕರಾರು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ತಕರಾರು ಅರ್ಜಿನ ಯಾವ ರೀತಿ ಸಲ್ಲಿಸ್ಬೋದು, ನಮ್ಮನ್ನ ಬಿಟ್ಟು ಈ ಪತ್ರವನ್ನು ನೋಂದಣಿ ಮಾಡಿಸ್ಕೊಂಡಿದ್ದಾರೆ, ಇದರಲ್ಲಿ ನಮಗೂ ಕೂಡ ಪಾಲು ಬರಬೇಕು, ನಮ್ಮ ಗಮನಕ್ಕೆ ಬಂದಿಲ್ಲ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಪತ್ರವನ್ನು ಬರೆದು ಅವರಿಗೆ ತಕರಾರು ಅರ್ಜಿನ ಸಲ್ಲಿಸಬೇಕು. ತಕರಾರು ಅರ್ಜಿಯನ್ನು ಸಲ್ಲಿಸಿದ ನಂತರ ಆ ವಿ ಎ ಏನು ಗ್ರಾಮ ಲೆಕ್ಕಾಧಿಕಾರಿ ಏನು ಮಾಡ್ತಾರೆ, ಅದು ತಕರಾರು ಪ್ರಕರಣವಾಗಿ ಅಂದರೆ ವಿವಾದಾಸ್ಪದ ಪ್ರಕರಣವಾಗಿ ತಗೊಂಡು ಅದನ್ನು ವಿವಾದಾಸ್ಪದ ಪ್ರಕರಣವಾಗಿ ಮಾರ್ಪಟ್ಟು ಅದನ್ನೇನು ಮಾಡ್ತಾರೆ ಅವರು ಸ್ಥಳೀಯವಾಗಿ ಏನು ಲೋಕಲ್ ಆಗಿ ಇರುವಂಥ ತಾಲೂಕು ಕಚೇರಿಗೆ, ತಹಸೀಲ್ದಾರ್ ಅವರ ಕಚೇರಿಗೆ ಈ ಪ್ರಕರಣವನ್ನು ವರ್ಗಾಯಿಸ್ತಾರೆ. ಈ ಪ್ರಕರಣವನ್ನು ತಹಸೀಲ್ದಾರ್ ಅವರು ತೆಗೆದುಕೊಂಡ ನಂತರ ಏನು ಮಾಡ್ತಾರೆ, ಎಲ್ಲ ದಾಖಲಾತಿಗಳನ್ನ ಕ್ರೋಢೀಕರಣ ಮಾಡಿಕೊಂಡು ಯಾರು ತಕರಾರನ್ನು ಸಲ್ಲಿಸಿರ್ತಾರೆ ಮತ್ತು ಎದುರುದಾರರು ಯಾರು ಇರ್ತಾರೆ ಅವರಿಬ್ಬರೂ ಕೂಡ ನೋಟಿಸನ್ನು ತಾಲೂಕು ಕಚೇರಿಯಿಂದ ಜಾರಿ ಮಾಡ್ತಾರೆ. ಏನು ತಾಲೂಕು ಕಚೇರಿಯಿಂದ ನೋಟಿಸ್ನ ಜಾರಿ ಮಾಡಿದ ನಂತರ ಒಂದು ನಿಗದಿತ ದಿನಾಂಕವನ್ನು ನಮೂದು ಮಾಡಿದ್ದಾರೆ. ಆ ದಿನಾಂಕವನ್ನು ನಮೂದು ಮಾಡಿರುವಂಥ ದಿನಾಂಕದಂದು ಏನು ಎದುರುದಾರರು ಮತ್ತು ಅರ್ಜಿದಾರರು ಇಬ್ಬರು ಕೂಡ ಹೋಗಿ ಆ ಕಚೇರಿ ನ್ಯಾಯಾಲಯದಲ್ಲಿ ಭಾಗವಹಿಸಬೇಕಾಗ್ತದೆ. ಏನು ತಹಸೀಲ್ದಾರರು ನ್ಯಾಯಾಲಯ ಇರ್ತದೆ, ಆ ನ್ಯಾಯಾಲಯದಲ್ಲಿ ಇಬ್ಬರು ಪಕ್ಷಗಾರರು ಕೂಡ ತಮ್ಮಲ್ಲಿರುವ ದಾಖಲಾತಿಗಳನ್ನ ಒದಗಿಸಬೇಕಾಗ್ತದೆ. ಆ ಎರಡು ಪಕ್ಷಗಾರರು ಅಷ್ಟೇ, ಒಂದು ವೇಳೆ ತಾವೇ ಬೇಕಾದ್ರೂ ಹೋಗಿ ಖುದ್ದಾಗಿ ನ್ಯಾಯಾಲಯದಲ್ಲಿ ಭಾಗವಹಿಸ್ಬೋದು. ಒಂದು ವೇಳೆ ಬೇಡ ನಮಗೆ ವಕೀಲರು ಬೇಕು ಅಂತ ಹೇಳಿದ್ರೆ ವಕೀಲರು ಕೂಡ ನೇಮಕ ಮಾಡಿಕೊಂಡು ಪ್ರಕರಣವನ್ನು ನಡೆಸ್ಬೋದು. ತಹಸೀಲ್ದಾರರು ಮುಂದುವರೆದು ಏನು ಮಾಡ್ತಾರೆ, ಇಬ್ಬರಲ್ಲಿರುವಂಥ ದಾಖಲಾತಿಗಳನ್ನ ತೆಗೆದುಕೊಂಡು ಇಬ್ಬರು ಹೇಳುವಂಥ ವಾದ ವಿವಾದಗಳನ್ನ ಪರಿಶೀಲನೆ ಮಾಡಿ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಒಂದು ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ನಿರ್ಧಾರಕ್ಕೆ ಬಂದು ಏನು ಮಾಡ್ತಾರೆ, ಆದ ನಂತರ ಒಂದು ಆದೇಶವನ್ನು ಜಾರಿ ಮಾಡ್ತಾರೆ. ಆದೇಶವನ್ನು ಜಾರಿ ಮಾಡಾದ ನಂತರ ಎರಡು ಏನು ಯಾರಿಗೆ ಸೇರಬೇಕು, ಈ ತಕರಾರಲ್ಲಿ ಏನಿದೆ ಸತ್ಯಾಂಶ ಅಂತ ಎರಡೂ ಕೂಡ ಪರಿಗಣಿಸಿ ವಾದ ವಿವಾದಗಳನ್ನ ಪರಿಶೀಲನೆ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬಂದು ಯಾರಾದರೂ ಒಬ್ಬರು ವ್ಯಕ್ತಿಯ ಪರವಾಗಿ ಯಾರ ಕಡೆ ಸರಿಯಾಗಿ ದಾಖಲಾತಿಗಳಿರ್ತವೆ ಅವ್ರ ಪರವಾಗಿ ಖಾತೆಯನ್ನು ನಮೂದು ಮಾಡ್ತಾರೆ. ಖಾತೆ ನಮೂದು ಮಾಡಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಅವರ ಆದೇಶವನ್ನು ಮಾಡಾದಂದ್ರೆ ಏನು ಮಾಡ್ತಾರೆ, ಅದು ಭೂಮಿ ಕೇಂದ್ರಕ್ಕೆ ಆ ಫೈಲು ವರ್ಗಾವಣೆ ಆಗುತ್ತೆ. ಭೂಮಿ ಕೇಂದ್ರಕ್ಕೆ ವರ್ಗಾವಣೆಯಾಗಿ ಅಲ್ಲಿ ಒಂದು ಮ್ಯೂಟೇಷನ್ ರಿಜಿಸ್ಟರ್ ಆಗಿ, ಅಂದರೆ ಎಮ್ ಆರ್ ಜನರೇಟ್ ಆಗ್ತದೆ. ಜನರೇಟ್ ಆಗಿ ಖಾತೆ ವರ್ಗಾವಣೆಯಾಗಿ ಪಹಣಿಯಲ್ಲಿ ತಮ್ಮ ಹೆಸರು ನಮೂದಾಗ್ತದೆ. ಒಂದು ವೇಳೆ ಅರ್ಜಿದಾರರು ಮತ್ತು ಎದುರುದಾರರು ಇರ್ತಾರೆ, ತಹಸೀಲ್ದಾರವರು ಮಾಡಿರುವಂಥ ಆದೇಶ ಸರಿ ಇಲ್ಲ, ಇವರು ನಮಗೆ ವಿರುದ್ಧವಾಗಿ ಮಾಡಿದಾರಂತ ತಮ್ಮ ಗಮನಕ್ಕೆ ಏನಾದರೂ ಬಂದರೆ, ತಮ್ಗೇನಾದರೂ ಅನಿಸಿದ್ರೆ ತಾವು ಮೇಲ್ಮನವಿ ಪ್ರಾಧಿಕಾರವು ಕೂಡ ಈ ಪ್ರಕರಣವನ್ನು ವರ್ಗಾವಣೆ ಮಾಡಿಕೊಂಡು ತಮ್ಮ ತಕರಾರನ್ನು ಸಲ್ಲಿಸ್ಬೋದು. ಏನು ತ ತಹಸೀಲ್ದಾರ್ ಬಿಟ್ಟು ಮೇಲ್ಮನವಿ ಪ್ರಾಧಿಕಾರ ಅಂದರೆ ಯಾವುದು, ಎ ಸಿ ಅವರಿಗೆ ಈ ಪ್ರಕರಣವನ್ನು ನೀವು ಅರ್ಜಿನ ಸಲ್ಲಿಸುವ ಮೂಲಕ ಪ್ರಕರಣವನ್ನು ಜಾರಿಗೆ ತರ್ಬೋದು. ಈ ರೀತಿಯಾಗಿ ನಾವು ಯಾವುದೇ ಒಂದು ತಕರಾರನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಸರಿಯಾದ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಕಚೇರಿಗೆ ಸಲ್ಲಿಸಬೇಕು. ಒಂದು ವೇಳೆ ನಾವು ಸರಿಯಾದ ದಾಖಲಾತಿಗಳನ್ನ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ, ಸರಿಯಾದ ಸಮಯದಲ್ಲಿ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಅವಾಗೇನಾಗ್ತದೆ, ನಮ್ಮ ವಿರುದ್ಧವಾಗಿ ಆದೇಶ ಬರ್ತದೆ. ಏನು ಇವತ್ತು ಹೇಳಿರುವಂಥ ವಿಚಾರ ಪ್ರತಿಯೊಬ್ಬರು ಆಸ್ತಿಯನ್ನು ಹೊಂದಿರುವಂಥ ವ್ಯಕ್ತಿಗಳಿಗೆ ತುಂಬ ಅನುಕೂಲವಾಗಿರುವಂಥ ವಿಚಾರ ಅಂತ ನಾನಾದರೂ ಭಾವಿಸಿದ್ದೀನಿ. ಏನು ತಾವು ಎಲ್ಲಿವರೆಗೂ ಈ ವಿಡಿಯೋನ ನೋಡಿದ್ರಿ, ಇದು ತಮಗೆ ಸರಿ ಅನಿಸಿದೆ, ಈ ಕೇಳಿರುವಂಥ ಇವ್ರು ಹೇಳಿರುವಂಥ ವಿಚಾರ ನಮಗೆ ಉಪಯುಕ್ತವಾಗಿದೆ ಅಂತ ತಮಗೇನಾದರೂ ಅನಿಸಿದ್ರೆ ಈ ವಿಡಿಯೋನ ತಮ್ಮ ಅಕ್ಕಪಕ್ಕದವ್ರಿಗೆ, ಆಸ್ತಿಯನ್ನು ಹೊಂದಿರುವಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತಗೊಂಡು ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.